ನಮ್ ತಪ್ಪೇನಾದ್ರಿ?
ಬರ್ರಿ.
ನಾ ಪೇಪರ್ ಚೆಕ್ ಮಾಡ್ರಿ, ಅದ್ರಾಗ ಏನದ ನೋಡ್ರಿ.
ಇಲ್ಲಿ ಬರ್ರಿ, ಪೇಪರ್ಸ್ ಚೆಕ್ ಮಾಡ್ಕೊಂಡು ಹೇಳ ಬರ್ರಿ ಇಲ್ಲಿ.
ಪೇಪರ್ ಚೆಕ್ ಮಾಡಲ್ಲ, ಏನಿಲ್ಲ ಏನಿಲ್ರಿ.
ಏನ್ ಹೇಳಿರ್ತಮ್ಮ ಈಗ ನಿಮ್ಗೆ?
ನಮ್ ಗಾಡಿಯಲ್ಲಿ ಎಂಟ್ರಿ ಐತ್ರಿ.
ಹಾ
ಆಗೋಣ ಏನಂತಾರ್ರಿ, ಏ ಇದು ಸೈಡಿಗೆ ಹಚ್ಚಂದ್ರಿ.
ಹಾ ಹ್ಮ್
ನಾವೇನ್ ಕಾನೂನು ಪ್ರಕಾರ ಸೈಡಿಗೆ ಹಚ್ಚಿವ್ರಿ. ಹಚ್ಚೋಣ, ಫಸ್ಟ್ ಎಂಟ್ರಿ ಕೊಡು ಅಂದ್ರಿ.
ಹ್ಮ್
ಎಂಟ್ರಿ ನಾವ್ ಕೇಳೋಣ ಏನಂದ್ರಿ, ಆಯ್ತು ತಗೋರಿ ಅಂದ್ರಿ.
ಹ್ಮ್
ಕೆಳಗಿಳಿದು ಎದ್ರ ಎಂಟ್ರಿ ರೀ ಅಂತ ಕೇಳಿದಿರಿ.
ಹ್ಮ್
ಎಲೆಕ್ಷನ್ ನಡ್ದ ದೋನ್ಶ ಕೊಟ್ಟು ಹೋಗಂದ್ರಿ.
ಹ್ಮ್
ಇದು ನಾವ್ ಎದಕ್ ಹೇಳಿರಿ? ಎಲೆಕ್ಷನ್ ನಡ್ದ ನಮ್ಗೇನ್ ಸಂಬಂಧ ಅದ್ರಿ?
ನಿನ್ಗೆ ಯಾಕೆ?
ನಾವ್ ದುಡ್ಕೊಂತೀನವ್ರಿ, ನಮ್ಗೆ ಯಾಕೆ ಸಂಬಂಧ ಏನಾದ್ರಿ ಅದು?
ಹೌದು ಹೌದು
ಅದೇ ಹೇಳಿದ್ರೆ ಕರ್ನಾಟಕ ಗಾಡಿ ಟಿಟಿ ಅನ್ಬೇಕಾದ್ರೆ ಕರ್ನಾಟಕದವ್ರು ಮಾಡಿ ಮಾಡಿ ಅಂತಾರೆ ಅಂದ್ರೆ ಯಾವ ಮಾತಾಡ್ತ್ರಿ ಇದು?
ಕೇಳ್ತಾರ.
ಅದೇ ಅಂದ್ರಿ ನಾನು ಕೊಟ್ಟಿಲ್ರಿ, ನಾ ಕೊಡಲ್ಲ ಅಂದ್ರೆ ನಾವ್ ಕರ್ಸಿಲ್ರಿ, ಬರಾತಾರ ಅವ್ರು.
ದೊನ್ಸ್ ರೂಪಾಯಿ ಕೊಟ್ಟಿದ್ಯಾ ನೀ? ಈಗ ದೊನ್ಸ್ ರೂಪಾಯಿ ಕೊಟ್ರೆ ಬಿಡ್ತಾರತ್ತ?
ಕೊಡಲ್ಲ, 1 ರೂಪಾಯಿ ಕೊಡಲ್ರಿ ಗಾಡಿ ಹೋಗ್ಲಿ, ನಮ್ಗೇನಿಲ್ಲ.
ಬಾ ಬಾ, ನಿನ್ನ ದೊನ್ಸ್ ರೂಪಾಯಿ ಯಾಕೆ ಕೊಡ್ತೀವಿ, ಯಾಕೆ ಕೇಳ್ತಾರ?
ಕೊಡಲ್ರಿ, ನಾ ಕೊಡಲ್ಲ, 1 ರೂಪಾಯಿ ಕೊಡಲ್ಲ, 1 ರೂಪಾಯಿ ಕೊಡಲ್ಲ ಗಾಡಿ.
10 ಪೈಸೆ ಕೊಡ್ಬೇಡ. ಯಾಕೆ ಕೊಡ್ತಾರ?
ಅವೆಲ್ಲ ಗೊತ್ತಿಲ್ರಿ.
ಯಾರು ಇಲ್ಲ ಇಲ್ಲಿ. ಯಾಕ್ರಿ ಸರ್, ಏನು ಮತ್ತೇನ್ರಿ ಸಮಾಚಾರ? ಮತ್ತೆ ನಿಮ್ಗೆ ಇದೇ ಹೇಳೋದು, ನಿಮ್ಗೆ ಇದೇ ಹೇಳೋದು ಹೇಳೋದು ಇದೇ ಹೇಳೋದು ಹೇಳೋದು.
ಗೌಡ್ರ ಅವನಿಗೆ ಇದು ನಮ್ಮ ಎಲೆಕ್ಷನ್ ಡ್ಯೂಟಿ ಮಾಡಕತ್ತೀವಿ ನೀವು.
ನಿಮ್ ಡ್ಯೂಟಿ ಮಾಡ್ಬೇಕ, ನಿಯತವಾಗಿ ಡ್ಯೂಟಿ ಮಾಡ್ಬೇಕತ್ತೀರೋ ಅಥವಾ ಮನಿಗ್ ಹೋಗ್ಬೇಕತ್ತೀರೋ? ಬಟ್ ಮಾಡ್ಬೇಡ್ರಿ, ಬಟ್ ತೆಗಿರಿ, ಬಟ್ ತೆಗಿರಿ, ಬಟ್ ತೆಗಿರಿ.
ಎಲೆಕ್ಷನ್ ಸಲುವಾಗಿ ಡ್ಯೂಟಿ ಮಾಡಕತ್ತೀವಿ. ಹಾ,
ಬಟ್ ಬಟ್ ಮಾಡಕ್ಕಿಲ್ಲ ಏನು ಇದು ಹೊಡೆ ಹೊಡೆ ಟೈಪ್ ಇದ್ರಿ ಏನು ತಮ್ಮ?
ಯಾಕ್ರಿ ಗೌಡ್ರ?
ಇದೇನು ನಿಮ್ದು 100 ರೂಪಾಯಿ ಬರ್ತಾರ ಇವ್ರು?
ಯಾರು ಬೇಡಿಲ್ಲ, ಯಾರು ಬೇಡ, ಬರೀ ಎಲೆಕ್ಷನ್.
ಯಾಕ್ರಿ
ಯಾಕೆ ಸುಳ್ಳು ಹೇಳ್ತೀರಿ? ಅದ ಸರ್, ನಾನ್ ಸುಳ್ಳು ಹೇಳಕ್ ಬರಲ್ರಿ.
ಬರೇ ಇದೇ ಏನು ನಿಮ್ ಮುಂಜಾನೆ ಸಂಜೆ ಡ್ಯೂಟಿ ಮಾಡ್ಬೇಕತ್ತೀರೋ ಅಥವಾ ಠಾಣೆ ಇದಕ್ ಹೋಗ್ಬೇಕತ್ತೀರೋ?
ನಾವು 100 ರೂಪಾಯಿ ದುಡಿತೀವಿ, ನಾವ್ ಯಾಕೆ ಸುಳ್ಳು ಹೇಳಮ್ರಿ ನಿಮ್ಗೆ?
ಪದೇ ಪದೇ ಇದೆ ಅಂದ್ರೆ ಹ್ಯಾಂಗ್ರಿ ಸರ್?
ಎಲೆಕ್ಷನ್ ಸಲ ದೋನ್ಶ ಕೊಡು ಅಂದ್ರೆ ನಾವೇನ್ ಮಾಡಮ್ರಿ?
ಹಾ,
ನಾವ್ 200 ರೂಪಾಯಿ ದುಡಿತೀವಿ, 200 ರೂಪಾಯಿ ಎಲ್ಲಿಂದ ಕೊಡಮ್?
200 ರೂಪಾಯಿ ಇನ್ನೊಮ್ಮೆ ಬಂದಂದ್ರ ರೊಕ್ಕ ಕೇಳಿದ್ರ ನಾ
ನಾವ್ ಕೊಡಲ್ಲ ಅಣ್ಣ. ನಾ ಹೇಳೋದ್ ಗಾಡಿನ ಸೀಜ್ ಮಾಡ್ರಿ ಸಾಕ. ನಮ್ ಗಾಡಿಗೆಲ್ಲ ಗಾಡಿ ಹೋಗ್ಬಿಡ್ರಿ ಗಾಡಿ.
200 ರೂಪಾಯಿ ಬೇಡ್ತಾರ?
ನಮ್ಗೆ ಯಾಕೆ ಕೊಡಮ್ರಿ?
200 ರೂಪಾಯಿ ಬೇಡ ಅಂದಾರ್ರಿ ನಿಮ್ಗ?
100 ರೂಪಾಯಿ ನಮ್ಗೆ ಸಿಗಲ್ಲ, ಊಟಕ್ಕೆ ಸಿಗಲ್ಲ.
ಚೆಕ್ ಮಾಡಂದಾರ ಅಥವಾ ನಿಮಗ್ ಫೈನ್ ಹರಿ ಅಂದಾರ ಸರ್?
ನಾವು ಗಾಡಿ ಎಲೆಕ್ಷನ್ ಪರ್ಪಸ್ ಚೆಕ್ ಮಾಡ್ಬಿಟ್ಟು
ಚೆಕ್ ಮಾಡ್ರಿ.
ಚೆಕ್ ಮಾಡ್ರಿ, ರೊಕ್ಕ ಬೇಡ್ತಿರತ್ತಲ್ಲ ಯಾಕ?
ಹೇಳ್ತಾರ್ರಿ ನಾವು.
ಏ ಯಾಕೆ ಹೇಳಮ್ರಿ?
ಸುಳ್ಳು ಹೇಳ್ಬೇಡಿ ಸರ್, ಸುಳ್ಳು
ನಾವ್ ಸೈಡಿಗೆ ಹಾಕಿ
ಇವ್ರು ನೀವೇ ಕರೆ ಹೇಳ್ತೀರಿ, ಇವ್ರೇ ಸುಳ್ಳು ಹೇಳ್ತಾರ?
ಹೇಳ್ಬೇಡಿ, ಸುಳ್ಳು ಹೇಳ್ಬೇಡ್ರಿ.
ಫೋನ್ ಈಗ ನಮ್ಮ ಮಾವ ಫೋನ್ ಹಚ್ಚಿನ್ರಿ, ಅವ್ರು ಮಾತಾಡ್ರಿ ಅಂದ್ರ ಏನಂತಾರ್ರಿ?
ಹೇಳ್ಯಾರ 200 ರೂಪಾಯಿ ಕೊಟ್ಟು.
ಏ ಅವ್ರ ಇವ್ರು ಏನ್ ಮಾತಾಡಮ್ಮ?
PSI ಮಾಡಂತೀರಿ ಫೋನ್, SP ಅವ್ರ ಮಾಡ್ತೀನಿ, SP ಅವ್ರು ನಮಗ್ ಕೊಟ್ಟಾರ್ರಿ.
ಏ ಹೇಳ್ರಿ.
ಹಾ,
ಅವ್ರ ಅವ್ರ ಕೈಲಿಲ್ಲ, ಅವ್ರ ಅಂದಾರ.
ಏನಪ್ಪ ನೀ ಅವ್ರದ್ದು ಗಾಡಿ?
ದೇವ್ರಿಗಿರ್ರಿ ಸರ, ಇಲ್ಲಿ ನಿಮ್ಮ ಕೊಡ್ಲಾಕ್ ಬಂದ್ವಿ.
ಹ್ಮ್ ಹ್ಮ್
ಏ ಸೈಡಿಗೆ ಹಚ್ಚಂದ್ರಿ, ಸೈಡಿಗೆ ಹಚ್ಚಿವಿ. ಹಚ್ಚಣ ಏ ಟಿವಿ ತೋರ್ಸಂದ್ರಿ. ಟಿವಿ ಅದು ತೋರ್ಸ್ಲಿ. ಕರ್ನಾಟಕ ಗಾಡಿ ಅದ, ಏನ್ ನಾವ್ ಕಳುವು ಮಾಡೀವಿ?
ಹ್ಮ್ ಹೌದು, ಪರ್ಮನೆಂಟ್ ಐತಾ?
ಕರ್ನಾಟಕ ಗಾಡಿ ಅದ, ಪರ್ಮಿಟ್ ಎಷ್ಟ ಅದ್ರಗಿಂತ ಲೋಡ್ ಎಲ್ಲ ಕರ್ನಾಟಕ ಪರ್ಮಿಟ್ ಅದ, ಲೋಡ್ನು ಇನ್ನ ಕಮ್ಮಿ ಆದ್ರಿ. ಏನ್ ಮಾಡಮ್ ನಾವ್?
ಹಾ ಹೌದಾ?
ಯಾಕ್ ಕೊಡಮ್? ನಾವ್ ಕೊಡಲ್ರಿ. ಗಾಡಿ ಹೋದ್ರ ಹೋಯ್ರಿ ಸ್ಟೇಷನ್. ಚಾವಿ ಕೊಡ್ಲಿ?
ಏನ್ ಕೊಡ್ಬೇಡ, ಏನ್ ಕೊಡ್ಬೇಡ, ಏನ್ ಕೊಡ್ಬೇಡ.
ಚಾವಿ ತಗೋರಿ, ಎಲ್ಲೇ ಅದ ನೋಡ್ರಿ.
ಹೆಂಗ್ರಿ ಸರ್?
ನಾವ್ ಹೋಗ್ತೀನಿ ಊರಿಗೆ, ಬಸ್ಸಿಗೆ ಹೋಗ್ತೀನಿ.
ದಾಮ್ರಿ ದಾಮ್ ಚಾಯ್ ಕೊಂಡ್ರ, ಚಾಯ್ ತೊಗೊಂಡ್ರ
ಅದು ಏನ್ ಚಾವಿ ಇಲ್ಲ ಇಲ್ಲ ತಗೊಂಡಿಲ್ರಿ, ಅಲ್ಲೇ ಆದ್ರಿ.
ಗಾಡಿ ಎಲ್ಲಾ ರೆಗ್ಯುಲರ್ ಎಲ್ಲಾ ಗಾಡಿ ಚೆಕ್ ಮಾಡ್ರಿ.
ಸ್ಟಾಪ್ ಮಾಡ್ರಿ, ಚೆಕ್ ಮಾಡ್ರಿ.
ನಮ್ಗೆ ಏನ್ ಚೆಕ್ ಮಾಡ್ರಿ, ಡಾಕ್ಯುಮೆಂಟ್ ಚೆಕ್ ಮಾಡ್ರಿ ನೀವು.
ಅಷ್ಟೇ, ಅದ್ರ ಬಿಟ್ಟು ಏನಿಲ್ಲ.
ಯಾರದಾರಿ ಮತ್ತೆ ಯಾರದಾರಿ? ಹಾ,
ಏ ಕ್ಯಾ ಜಿ ಐಸಾ ಕೈಗೂ ಬಾತ್ ಕರ್ತೆ ತುಮ್?
ಯಾರು
ಇಂಥವ್ ಗಾಡಿಗಳು ಚೆಕ್ ಮಾಡಿಬಿಟ್ಟು ಹಾ
ಎಲ್ಲ ಚೆಕ್ ಮಾಡೀವ್ರಿ, ಎಲ್ಲ ಚೆಕ್ ಮಾಡೀವಿ.
ದೋನ್ಶಾ ಕೊಡು ಹೋಗಂತಾರ್ರಿ.
ಹೋಗಪ್ಪಣ, ಹೋಗಿ ನೀ ಆಟ ಕೊಡಬೇಡ ಸರ್.
ಏನದು
ಬೇಡದ್ರೆ ಕೇಳಿಲ್ಲ, ನಂಬರ್ ತಗೋ ನಂದು.
ಕೊಡೋದು ಬಿಟ್ಟು ಅಂತಾರ್ರಿ. ಕರ್ನಾಟಕ ಎಲ್ರಿ?
KRS Party ಅಧ್ಯಕ್ಷ ಇದ್ದೀನ.
ನಾವ್ ಮಾತ್ ಒಂದ್ ಮಿನಿಟ್ ಇಲ್ರಿ, ನಾವ್ ಒಂದ್ ಮಾತಾಡ್ತೀನ್ರಿ.
ಏನು
ಕರ್ನಾಟಕ ಗಾಡಿ ಅಂದ್ರೆ ನೀವು ಮಾಡ್ರಿ ಮಾಡಿ ಹೋತ್ರಿ. ಕರ್ನಾಟಕ ಯಾರಿಗ್ ಮಾಡ್ರಿ ಮಾಡಿ ನೀವು ಕರ್ನಾಟಕದವ್ರು ಗಾಡಿ ಅಂದ್ರ ಕೇಳ್ರಿ.
ಹಿಂಗ್ ಹಿಂಗೆ ಹೇಳ್ತಾರ ಯಾಕ್ರಿ ಸರ್?
ನಾವ್ ಏನು ಅಂದಿಲ್ಲ, ಗಾಡಿ ಎಲ್ಲ ಚೆಕ್ ಮಾಡೀವಿ.
ಏ ಸರ್, ಮಾತ್ ಸರಿಯಾಗ ಆಡ್ರಿ. ನಾವ್ ದುಡ್ಕೊಂಡ್ ತಿಂತಿರ್ಬೇಕ, ಸರಿಯಾಗಿ ಮಾತಾಡ್ರಿ, ತಪ್ಪ ಮಾತಾಡ್ಬೇಡ್ರಿ.
ಚೆಕ್ ಮಾಡಿ ಮತ್ತೆ ಪ್ರತಿಯೊಂದು ಗಾಡಿ ಚೆಕ್ ಮಾಡಿ.
ಬೇಕಾದ್ರೆ ಒಂದ್ ಹೊಡ್ರಿ ಸಿಕ್ಕಿದ್ರ, ತಪ್ಪ ಮಾತಾಡ್ಬೇಡ್ರಿ. ನೀವ್ ಹೇಳಿರಿ ಹೇಳ್ರಿ.
ಮಲ್ರ ಇದ್ಯಾಕೆ ಶಬ್ದ ರೀ ಸರ್? ಏನ್ ನಿಮ್
ಏ
ನಾವ್ ದುಡ್ಕೊಂಡ್ ಮಾಡ್ರಿ, ಯಾಕೆ ಮಾಡಮ್ರಿ
ಡ್ಯೂಟಿ ಏನದ ರೀ?
ನಾವ್ ಕಾಯ್ದೆ
ಹೇಳ್ರಿ. ಹೊಡೀರಿ ಬೇಕಾದ್ರೆ ಒಂದ್ ತಪ್ಪಿದ್ರ.
ಆ ಹಾ
ಯಾಕೆ ಕೊಡೇನು ಗಾಡಿ
ಈ ಯಾಕೆ ನಾವ್ ದುಡ್ಕೊಂಡ್ ತಿನ್ನೋದ್ ನೀವೇ ಕಲ್ಸ್ದಂಗ ಆತ್ರಿ, ನೀವೇ ಕಲ್ಸ್ದಂಗ ಆತ್ರಿ.
ಸರ, ಇದೇನ್ ನ್ಯೂಸ್ ಮಾಡತ್ತೀರಾ? ನ್ಯೂಸ್ ಮಾಡತ್ತೀರಿ ಹೇಳ.
ಯಾರು ನಾವು ಕಾಯ್ದೆ ಸರಿ ಮಾತಾಡತ್ತೀವಿ.
ತಾವ್ ಯಾರು ಸರ್? ತಾವ್ ಯಾರು ಹೇಳ್ರಿ ಸರ?
ಇಲ್ಲ, ನೀವೇ ಕಲ್ಸ್ದಂಗ ಆತ್ರಿ. ಮಾಡ್ರಿ ಯಾಕೆ madam ರೀ?
ಸರ್, ನಾವು KRS Party ಅವ್ರು ಸರ.
ನಾವ್ ದುಡ್ಕೊಂಡ್ ತಿನ್ನೋದ್ ಮಾಡ್ರಿ ಯಾಕೆ ಮೇಡಮ್?
ತಾವ್ ಇಲ್ಲಿ ಏನು ಹುದ್ದೆ ಮಾಡ್ತೀರಿ ಇಲ್ಲಿ ದುಡ್ಡು? ತಾವ್ ಯಾರು ಅನ್ನೋದು ಹೇಳ್ಬೇಕಲ್ಲ.
ನಾನು ಎಲೆಕ್ಷನ್ ಡ್ಯೂಟಿ ಅಂತ ಹೇಳ್ರಿ.
ತಾವ್ ಯಾರು ಎಲೆಕ್ಷನ್ ಡ್ಯೂಟಿ ತಾವ್ ಯಾರು?
ಅದೇ ಎಲೆಕ್ಷನ್ ಡ್ಯೂಟಿ ಸತೀಶ್ ಅಂತ ಹೇಳಿ.
ಹೌದ್ರಾ?
ಸರ್, ನಿಮ್ಮ ಮಾತು ಹೇಳ್ತೀನಿ.
ಇವ್ರಿಗೇನು ಇಲ್ಲಿ ಏನ್ ನೇಮಕ ಮಾಡ್ರಿ ಇವ್ರು ಸರಿ?
ಗಾಡಿ ಚೆಕಪ್ ಮಾಡಿ
ಈ ಗಾಡಿ ಚೆಕ್ ಮಾಡಿದ್ರೆ ರೊಕ್ಕ ತೊಳಗತ್ತಾರತ್ರಿ, 200 ರೂಪಾಯಿ ಬೀಳಕತ್ತಾರತ್ರಿ.
ಕರ್ನಾಟಕ ಗಾಡಿ ಆದ್ರಿ ಟಿಬಿ ಹಾಕೊಳ್ಬೇಕು.
ಏ
ಗಾಮ್ರಿ ಸರ, ಓ ಓ ಓ ಗೌಳಿ ಮಾಡ್ಬೇಡ್ರಿ.
ಏ ಇಲ್ಲ, ಗೊತ್ತಿಲ್ರಿ ನಾ.
ಅವ್ರ ಮುಂದ್ ಹೇಳಕತ್ತಾರ, ಒಂದ್ ಮಿನಿಟ್ ತಮ್ರಿ.
ಗೊತ್ತಿಲ್ರಿ ಮಾತಾಡ್ರಿ.
ಈಗ ನಾವು ಲೈವ್ ಮಾತಾಡ್ತೀನಿ ಸರ್, PSI Saheb live ಮಾತಾಡ್ತೀನಿ, ಒಂದ್ ಮಿನಿಟ್ ರೀ.
ಇವ್ರು ನಮ್ ಕಡೆಯಿಂದ ರೊಕ್ಕ ತಿನ್ನೋದಾಗ ನಮ್
ಸರ್, ಇವ್ರೇ
ಅದಕ್ಕೆ ಅವ್ರ ಕೇಳ್ರಿ.
ನ್ಯೂಸ್ ಅವ್ರಿಗೆ ಕರೆಸಿ ನೀವು
ಇವ್ರು
ನಾ ಜವಾಬ್ದಾರ ನನಗೆ ಹೇಳ್ರಿ ಸಾಹೇಬ್ರ.
ವಿಡಿಯೋ ಮಾಡ್ಬಿಡಿದ್ರೆ ನೀವು ಮನಿಗ್ ಹೋಗಂಗ್ ಕಾಣಿಸ್ತೀರಿ.
ಸರ, ಇಲ್ಲಿ ಕೇಳ್ರಿ, ನೀವು ನಮ್ಮನ್ನ ರೊಕ್ಕದ
ನೀವು ಇದೇ ವೈರಲ್ ಮಾಡಿದ್ರೆ.
ಈಗ ನಿಮ್ದೇ
ಅವ್ರೇ ಕರೆಕ್ಟ್,
ಇದು ಮಾಡ್ತೀರಿ.
ಮಾತಾಡ್ರಿ ಸರ್, ಕರ್ನಾಟಕ ಗಾಡಿ ಟಿಬಿ ಹಾಕ್ಬೇಕ್ರಿ ಹೇಳ್ರಿ, ನಮ್ಗೆ
ಅವರೇ ಸುಳ್ಳು ಹೇಳ್ತಾರ, ನೀವೇ ಕರೆಕ್ಟ್ ಹೇಳ್ತೀರಾ?
ಹೌದು
ಹಾ,
ಉತ್ತರ ಕೊಡ್ರಿ.
ಹೌದು,
ಅವ್ರು ನೀವು ಕರೆಕ್ಟ್ ಹೇಳ್ತೀರಿ.
ಕರ್ನಾಟಕ ಗಾಡಿ ಟಿಬಿ ಹಾಕ್ಬೇಕ್ರಿ.
ನಾವ್ ಕರೆಕ್ಟ್ ಹೇಳ್ತೇವೆ.
200 ರೂಪಾಯಿ ತೋಕ್ ಬೀಳಗತ್ತೀರ, ಯಾಕೆ 200
ನೀವು ನಮಗ ರೊಕ್ಕ ಇಸ್ಕೊಳಕ ನೀವು ಮಾತಾಡಕತ್ತೀರಿ.
ಈ ರೊಕ್ಕ ಯಾಕೆ ಇಸ್ಕೊತೀರಿ ನೀವು? ಈಗ ಇವ್ರು ಹೇಳೋದು ಕರೆಕ್ಟಾ?
ಈಗ
ಯಾವ
ಅದ್ ಪೈಸೆ ಕೊಡ್ಬಾರ್ದಮ್ಮ, ನೀ ತರೀ ಚೆಕ್ ಮಾಡತ್ ಹೇಳೋದು, ಗಾಡಿ ಮೇಲಿಂದ ತಳಗಿಳ್ಬೇಡ, ಸ್ಟಾಪ್ ಮಾಡೋದು ಅಷ್ಟೇ.
ಅಂದ್ರಲ್ರಿ ಅವ್ರು, ನಾ ಕೊಡಲ್ರಿ, ಯಾರಿಗ್ ಕೊಡಲ್ರಿ, ನಾ ಯಾರಿಗ್ ಕೊಡಲ್ರಿ. ಯಾಕ್ ಕೊಡ್ಲಿ? ನಮ್ಗೆ ನಾವೇನ್ 2,000 ರೂಪಾಯಿ ದುಡಿತೀವ್ರಿ, 6,000 ಸಂಬಳ ಆದ್ರಿ ನಮ್ಗೆ, ನಾವ್ ಯಾರು ಕೊಡಲ್ರಿ?
ಹಾ, ಹೋಗಿ ನೀನ್ ಹೋಗಿ.
ಚೆಕ್ ಮಾಡ್ರಿ ಎಲ್ಲಾ ಗಾಡಿ ಟೂಲ್ಬಾಕ್ಸ್ ಗಿಲ್ಬಾಕ್ಸ್ ಎಲ್ಲಾ ಬಿಚ್ಚಿ ನೋಡ್ರಿ.
ಇನ್ನೊಮ್ಮೆ ಬೇಡದ್ರ ಅಂದ್ರೆ ಈ ಜಾಗನಾಗ ಯಾರಾದ್ರೂ ಬೇಡದ್ರ
ಅದ್ರ ಏನ್ ನಮ್ಗೆ ಅಭ್ಯಂತರ ಇಲ್ರಿ.
ಕರೆಕ್ಟ್.
ನಿಮ್ ಡ್ಯೂಟಿ ನೀವ್ ಮಾಡ್ರಿ, ನಮ್ ಡ್ಯೂಟಿ ನಾವ್ ಮಾಡ್ತೀವ್ರಿ.
ಹೋಗು ಹೋಗು ಹೋಗಪ್ಪ ನೀನು ಹೋಗು. ನೀವು ರೊಕ್ಕ ಒಟ್ಟು ಬೇಡ ಬೇಡ, ಬಾಟ್ ಕೊಡಬೇಡ.
ಅದೇ ರೀ.
ಬರೇ ದಂಡ ಮಾಡ್ಲಕತ್ತಾರ ಇವ್ರು ಬರೇ ಇಲ್ಲಿ. ಹಾ, ಯಾಕ್ರಿ ಸರ್?
ಏ ಯಾವ ನಾ ಕೇಳಿ ಅವ್ರಿಗೆ ಯಾವ.
ಅವ್ರಿಬ್ರು ಸುಳ್ಳು ಹೇಳ್ತಾರ್ರಿ.
ಸುಳ್ಳು ಹೇಳಿದ್ರು ಯಾಕೆ ಕೊಡೋಣ ತಪ್ಪೇ ಇಲ್ಲ.
ಕೊಡಾಕ ಹೋಗ್ಬೇಕು.
ಎಲ್ಲಾ ಡಾಕ್ಯುಮೆಂಟ್ಸ್.
ಏನ್ ಡ್ಯೂಟಿ ಈ ತರ ಚೆಕ್ ಮಾಡಬಿಟ್ಟ.